ಹಬ್ಬದ ದಿನ ಈ ಒಂದು ತಂತ್ರವನ್ನು ಮಾಡಿದ್ದಾಯಿತು, ಎಂಥ ಕೆಟ್ಟ ದೃಷ್ಟಿಯಾದರೂ ಕೂಡ ಹೊರಟು ಹೋಗುತ್ತದೆ. ಅದು ಯಾವ ಒಂದು ದೃಷ್ಟಿ ಯಾವ ರೀತಿ ಹೋಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ಕೆಟ್ಟ ದೃಷ್ಟಿ ಹೊರಟೋಗ್ಬಿಡುತ್ತೆ ಹಬ್ಬದ ದಿನ ಈ ತಂತ್ರವನ್ನು ಮಾಡಿ ನೋಡಿ. ಇನ್ನೂ ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹೇಷ್ಟು ಪತ್ನಿ ಚಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇನ್ನು ಇದೇ ತಿಂಗಳು ಆನ್ಲೈನ್ ಕ್ಲಾಸ್ ಇದೆ. ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವೆಲ್ಲರೂ ಕೂಡ ನೀವು ಜಾಯ್ನ್ ಆಗಿ. ಏನು ಅಂತಂದರೆ, ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ವಿಶೇಷವಾಗಿ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತ, ನಿಮ್ದು ಯಾವುದೇ ರೀತಿಯ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ನಿಮ್ಮ ಜೊತೆಲಿರೋ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅವನು ಕಿತ್ತು ಬಿಸಾಕ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಟೆಕ್ನಿಕಲನ್ನು ಹೇಳ್ಕೊಡ್ತೇನೆ. ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿತ್ತು ಅಂತಂದಾಗಿರ್ಬೋದು, ಅದು ನೀವೇ ನೀವೇ ದೃಷ್ಟಿದೋಷ ಆಗಿರ್ಬೋದು. ದೃಷ್ಟಿದೋಷನ ತೆಗೆಯೋದಕ್ಕೆ ಒಂದು ಹತ್ತು ಥರ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಈ ಒಂದು ಕ್ಲಾಸನ್ನು, ಆನ್ಲೈನ್ ಕ್ಲಾಸ್ ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ಬೋದು, ಗೊತ್ತಲ್ಲ. ಇದೇ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಕೊನೆಯ ಇದರಲ್ಲಿ ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಲ್ಲಿ ಈ ಒಂದು ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸು. ಮನೆಯಲ್ಲೇ ಕೂತ್ಕೊಂಡು ಇದು ಎಲ್ಲದರ ಒಂದು ಪ್ರಯೋಜನ ಪಡ್ಕೊಳ್ಳಿ. ಯಾಕಂದರೆ ನಿಮಗೆ ಒಂದು ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವ್ರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಅದಲ್ಲ, ದೇವರಿದೆ ಅಂತಂದರೆ ದೆವ್ವ ಬರಲ್ಲ, ದೆವ್ವ ಇದೆ ಅಂತಂದರೆ ದೇವ್ರ ಹತ್ರ ಬರೋಕ್ಕಾಗೋದಿಲ್ಲ. ನೆಗೆಟಿವ್ ಇರಬೇಕು, ಪಾಸಿಟಿವ್. ಅಂದರೆ ದೇವ್ರ ದೆವ್ವ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಷ್ಟೇ. ಈ ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ ಲೈಫ್ ಲಾಂಗ್ ನೀವು ದುಃಖ ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಹಿಂಸೆ ಆಗಲ್ಲ ನಿಮಗೆ. ಮತ್ತು ಯಾರೂ ಕೂಡ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದಂಗೆ ನೋಡ್ಕೋಬೋದು. ಒಂದು ವಿದ್ಯೆ ಗೊತ್ತಲ್ಲ, ನಾನು ಒಂದು ಯಾವುದೇ ರೀತಿಯಂಥ ಒಂದು ಒಂದು ತಂತ್ರ ಮಾಡ್ತಂದ್ರೆ ಆವಾಗ ಆ ಕ್ಷಣಕ್ಕೆ ಸರಿ, ಮತ್ತೆ ಆ ಸಮಸ್ಯೆ ಬಂತು ಅಂತಂದಾಗ ವಿದ್ಯೆ ನಿಮ್ಮಲ್ಲಿತ್ತು ಅಂತಂದರೆ ಕತ್ತಿ ಕೊಟ್ಟರೆ ಏನು ಮಾಡ್ತೀವಿ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿರ್ತೀನಿ, ಅವನು ಒಬ್ಬನ್ನು ಹೊಡೆದು ಓಡಿಸ್ತಾನೆ. ಆ ಸೆಕ್ಯೂರಿಟಿ ಗಾರ್ಡ್ ಆದಮೇಲೆ ನೀವೇ ವಿದ್ಯೆ ಕಲ್ತ್ಕೊಬಿಟ್ರೆ ಎಂಥವ್ರನ್ನಾರು ನೀವು ಫೈಟ್ ಮಾಡ್ಬೋದಲ್ವಾ. ಅದೇ ರೀತಿ ನೆಗೆಟಿವ್ ಎನರ್ಜಿ ವಿರುದ್ಧ ಫೈಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಅಸ್ತ್ರ ಈ ಒಂದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸ್ಗೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಆಗಿ, ತುಂಬ ಜನ ಇದರ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ, ನೀವು ಈ ಒಂದು ಪ್ರಯೋಜನನ ಪಡ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ನಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕು. ದೃಷ್ಟಿ ನೋಡಿ, ಕೆಟ್ಟ ಕಣ್ಣು ದೃಷ್ಟಿ ಅಂದರೆ ಕಣ್ಣಿನಿಂದ ವೈಬ್ರೇಷನ್ಸ್, ಕಣ್ಣಿನಲ್ಲಿ ಇಂಥ ಅಪಾರವಾದಂಥ ಒಂದು ಅತಿಯಾದಂತಹ ಸೂಕ್ಷ್ಮ ಶಕ್ತಿಗಳಿರ್ತವೆ, ಗೊತ್ತಾಯ್ತಲ್ಲ. ಯಾಕಂದರೆ ಈ ಒಂದು ಕಣ್ಣಿಲ್ಲ ಅಂತಂದರೆ ಯಾವ ಪಶು ಪಕ್ಷಿ ಪ್ರಾಣಿಗಳೆಲ್ಲವೂ ಕೂಡ ಬದುಕಕ್ಕೆ ಆಗ್ತಾ ಇರಲಿಲ್ಲ, ಗೊತ್ತಾ, ಕ್ರಿಮಿಗಳಾಗ್ಬಿಡ್ತಾಯಿದ್ವು.
ಕಣ್ಣಿನಿಂದವೇ ಕೂಡ ಎಲ್ಲರಿಗೂ ಕೂಡ ಸಾಧ್ಯ. ಸೊ ಕಣ್ಣಿಗೆ ಒಂದು ಅಪಾರವಂಥ ಒಂದು ಶಕ್ತಿ ಇರುತ್ತೆ. ಗಾದೆಯನ್ನು ಕೇಳಿದರೆ ಕಲ್ಲೇಟನ್ನು ತಡ್ಕೋಬೋದ್ರೆ ಕಣ್ಣೇಟನ್ನು ಮಾತ್ರ ತಡ್ಕೊಡೋಕ್ಕಾಗಲ್ಲ ಅಂತ. ಯಾಕಂದರೆ ಒಬ್ಬ ಶತ್ರು, ಯಾವುದೋ ಒಂದು ಶತ್ರು ಅನ್ನೋದಕ್ಕಿಂತ ಯಾವ ವ್ಯಕ್ತಿ ಕೆಟ್ಟ ದೃಷ್ಟಿ ನೋಡ್ತು ಅಂತಂದರೆ, ಮಗು ಊಟ ಮಾಡ್ತಾ ಇರುತ್ತೆ, ಅದಕ್ಕೆ ಕೆಟ್ಟ ಕಣ್ಣು ದೃಷ್ಟಿಯಿಂದ ನೋಡಿದಾಗ ಮಗು ಊಟ ಮಾಡೋದು ನಿಲ್ಲಿಸುತ್ತೆ. ಸುಂದರವಾದಂಥ ಹುಡುಗಿ ಹತ್ತಾನ ಆಗ್ತಾನೆ ಹದಿನೆಂಟು ವರ್ಷ ಆಗಿ ತುಂಬ ನೋಡೋಕೆ ತುಂಬ ಚೆನ್ನಾಗಿದೆ. ಈ ವ್ಯಕ್ತಿ ಕಣ್ಣು ದೃಷ್ಟಿ ಕೆಟ್ಟ ಕಣ್ಣು ದೃಷ್ಟಿ ಬಿತ್ತು ನೋಡು ಹೆಂಗೆ ಇದ್ದಾಳೆ, ಹೆಂಗೆ ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ಒಂದ್ಸಲ ಅನ್ಕೋಬಿಟ್ಟು ಕೆಟ್ಟ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ಸಾಕು, ಆ ಹುಡುಗಿಗೆ ಮುಖದಲ್ಲೆಲ್ಲ ಪಿಂಪಲ್ಸ್ ಬರುವಂಥದ್ದು ಮುಗೀತು, ಪ್ರಾಬ್ಲಮ್ ಒಂದೊಂದಾಗಿ ಒಂದು ಸ್ಟಾರ್ಟ್ ಆಗ್ತಾ ಬರುತ್ತೆ. ಸೊ ಈ ಒಂದು ಕೆಟ್ಟ ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡ್ಕೋಬೇಕು, ಗೊತ್ತಿಲ್ಲ. ಯಾಕಂದರೆ ಎಷ್ಟೊಂದು ಜನ ತುಂಬ ಚೆನ್ನಾಗಿ ಬರ್ತಾ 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 ಇನ್ಕಮ್ ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ಕಣ್ಣು ದೃಷ್ಟಿ. ಒಂದು ವ್ಯಾಪಾರ ಮಾಡ್ತಾ ಇರ್ತಾರೆ, ಕಷ್ಟಪಟ್ಟು ಮಾಡ್ಪ ಮಾಡ್ದು ಮಾಡಿ ಮಾಡೋ ಒಂದು ಮನೆ ಕಟ್ತಾರೆ. ಮನೆ ಕಟ್ಟಿ ಗೃಹ ಪ್ರವೇಶ ಆಗ ಒಂದು ಮೂರು ತಿಂಗಳು ಎಲ್ಲ ಡೌನ್ ಆಗ್ಬಿಡ್ತದೆ, ಯಾವುದು ವ್ಯಾಪಾರ ಎಲ್ಲ ಕಡಿಮೆ ಆಗಿಬಿಡ್ತದೆ. ಯಾಕೆ? ನೂರಾರು ಜನ ಬಂದು ಕೆಟ್ಟ ಕಣ್ಣು ದೃಷ್ಟಿ ಬೀರಿ ಹಾಳಾಗು. ಸೊ ಹಾಗಾಗಿ ಈ ಕೆಟ್ಟ ಕಣ್ಣು ದೃಷ್ಟಿಯಿಂದ ಅನೇಕ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಬರುತ್ತೆ. ಇದು ವ್ಯಕ್ತಿಯಿಂದನೂ ಕೂಡ ಆಗುತ್ತೆ. ಆತ ನಿಮ್ಗೇನು ತೊಂದರೆ ಮಾಡದೇ ಇರ್ಬೋದು, ಬಟ್ ಅವನು ಕೆಟ್ಟ ಕಣ್ಣು ದೃಷ್ಟಿ ಬೀಳ್ತಲ್ಲ, ಮುಗೀತು ಕತೆ, ಅಲ್ಲಿ ಏನೋ ಒಂದು ಸಮಸ್ಯೆ ಸ್ಟಾರ್ಟ್ ಅಂತ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಕು. ಈ ನಿಂಬೆಹಣ್ಣು ಹಸಿರು ಇರಬಾರ್ದು, ಹಳದಿ ನಿಂಬೆಹಣ್ಣೆ ಆಗಿರಬೇಕು. ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆಸಿಡ್ ಇರುತ್ತೆ. ಈ ನಿಂಬೆಹಣ್ಣಲ್ಲಿ ಏನಕ್ಕೆ ಉಪಯೋಗಿಸ್ತೀವಿ ಅಂತಂದರೆ ಈ ಒಂದು ತಂತ್ರವಿದ್ಯೆಗಳಲ್ಲಿ ಅಂತಂದರೆ ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ. ನೀವು ಒಳ್ಳೇದು ಮಂತ್ರ ಹೇಳಿದ್ರೆ ಒಳ್ಳೇದು ಇರುತ್ತೆ, ಕೆಟ್ಟ ಮಂತ್ರ ಹೇಳಿದ್ರೆ ಕೆಟ್ಟದ್ದು ಇರುತ್ತೆ. ಅದಕ್ಕೆ ಸಿದ್ಧಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ಆರೇ ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನೀವು ನಿವಾರಣೆ ಆಗಿಬಿಡುತ್ತೆ. ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರಾ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು ಐದು ರೂಪಾಯಿ ಕಾಯಿನ್ನು ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು ಇಪ್ಪತ್ತೊಂದು ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು ಇಪ್ಪತ್ತೊಂದು ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಯಾಕಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದು ಏನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. ಮೂರು ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳ್ದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ ಗೊತ್ತಲ್ಲ. ಈ ಸರಿ ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ ಹತ್ತರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ, ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೊಳ್ಳಿ ತಗೋಬೇಕು ಅಂತಂದ್ರೆ ಹತ್ತು ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, ಹನ್ನೊಂದನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಪುರುಷರು ಮಂತ್ರ ಹೇಳ್ಬಿಟ್ಟು ಏನೋ ಒಂದು ಮಂತ್ರ ಹೇಳ್ಬಿಟ್ಟು ಬರ ಕೊಡೋರು. ಈ ಶಿವಕುಮಾರ ಸ್ವಾಮಿಗಳು ಏನು ಮಾಡೋರು ಅಂತ ನಿಂಬೆಹಣ್ಣು ಕೊಟ್ಟರೆ ಈ ದಬ್ಳ ಅಂತ ಬರುತ್ತೆ, ಸೂಜಿ ಥರ ಇರುತ್ತೆ, ದೊಡ್ಡ ದಪ್ಪ ದಪ್ಪ ಈ ಚೀಲ ಎಲ್ಲ ಹೊಲಿತಾರೆ, ಕೆಲವು ದಪ್ಪಳ ಅಂದರೆ ಗೊತ್ತಾಗಲ್ಲ. ಅಲ್ಲಿ ಬೀಜ ಮಂತ್ರ ಬರೆದು ಕೊಡೋರು. ಅವ್ರು ಮನೇಲಿಟ್ಟು ಪೂಜೆ ಮಾಡೋರು, ಮನೇಲೆಲ್ಲ ಉದ್ಧಾರ ಆಗೋದು ಚೆನ್ನಾಗಿ ಆಗ್ತಾಯಿದ್ರು. ಸೊ ಇದೊಂದು ಅದ್ಭುತ ಇದು. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತ ನಾವು ನೋಡೋದಾಯ್ತು ಅಂದರೆ ನೋಡಿ, ಯಾಕಂದರೆ ಈ ಒಂದು ನಿಂಬೆಹಣ್ಣನ್ನು, ಹಳದಿ ನಿಂಬೆಹಣ್ಣನ್ನು ತೆಗೆದುಕೊಂಡು ಅದಕ್ಕೆ ಕಪ್ಪು ಮಸಿಯನ್ನು ಬರೆದಿ. ಮಸಿ ಅಂತಂದರೆ ನಾವು ಕಾಡಿಗೆಯನ್ನು ಬಳಿಯಬಹುದು ಸುತ್ತ, ಅಥವಾ ಒಂದು ದೀಪವನ್ನು ಹಚ್ಚಿ ಒಂದು ಅದಕ್ಕೆ ಒಂದು ಟೂತ್ ಪಿಕ್ಕನ್ನು ತೆಗೆದುಕೊಂಡು ಚುಚ್ಚಿ ಅದನ್ನ ಆ ದೀಪಕ್ಕೆ ಹೆಂಗೆ ಹಿಡಿತು ಅಂದರೆ ಫುಲ್ಲು ಕಪ್ಪಾಗುತ್ತೆ. ಆ ರೀತಿನಾದರೂ ಮಾಡಿ, ಅಥವಾ ಕಪ್ಪು ಬಣ್ಣವನ್ನಾದರೂ ಬಳಿ, ಬಣ್ಣ ಕಪ್ಪು ಬಳಿಬೇಕು, ಅಥವಾ ಇದ್ಲಿರ್ತಾರೆ ಅದನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಬಳಿಬೇಕು. ಆಮೇಲೆ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಓಂ ಕ್ರೀಂ ಕೃಷ್ಣಾಯ ನಮಃ ಅಂತ ನೂರ ಎಂಟು ಸರಿ ಜಪ ಮಾಡಬೇಕು. ಅದರ ಕೈ ಗಲೀಜಾಗುತ್ತೆ, ಒಳಗೆ ಕಪ್ಪಾಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಓಂ ಕ್ರೀಂ ಕೃಷ್ಣಾಯ ನಮಃ ಅಂತ ಅಂದ್ಕೊಂಡು ಆಮೇಲೆ ನೀವೇನು ಮಾಡೈತೆ, ತಲೆಗೆ ಒಂಬತ್ತು ಬಾರಿ ಹಿಂಗೆ ನೀವು ಅಳಿಸಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಫುಲ್ ಒಂಬತ್ತು, ಮತ್ತು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಅದನ್ನು ತೆಗೆದುಕೊಂಡೋಗಿ ಮೂರು ದಾರಿ ಕೂಡುವಂತಹ ಒಂದು ಜಾಗದಲ್ಲಿ ಬೀಸಾಕಬೇಕು.
ಬಿಸಾಕಿ ಅದನ್ನು ತುಳಿದು ಬರಬೇಕು. ಎಡಗಾಲಿನ ಇಮ್ಮಡಿಯಲ್ಲಿ ಗೊತ್ತಲ್ಲ, ತುಳಿದು ಬರಬೇಕು. ಫಸ್ಟ್ ಕ್ಲಾಸ್ ಆಗಿ ಆಗ್ತೀರಾ. ಎಂತಹ ಕಣ್ಣು ದೃಷ್ಟಿ ಇತ್ತು ಅಂತಂದ್ರೆ ವರ್ಷಗಳಿಂದ ಇರುವಂಥ ಕೆಟ್ಟ ಕಣ್ಣು ದೃಷ್ಟಿ ಈ ಒಂದು ಇದರಲ್ಲಿ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ಕೆಟ್ಟ ಕಣ್ಣು ದೃಷ್ಟಿ ಇದೆಯೋ ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ ಮಾಡಿಬಿಟ್ಟು ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ. ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.